ಮಾಡೇ ಮಾಡ್ಕೊಡ್ತೀವಿ ಮನೇಲೇ, ಮಾಡೇ ಮಾಡಿಕೊಡ್ತಾರೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸೊ nagaraj ಅವ್ರ ಕಡೆಯಿಂದ ಒಬ್ಬರು ಮತ್ತೊಬ್ಬರು ಒಂದಷ್ಟು ಒಳ್ಳೇದಾಗೈತೆ ಅವ್ರಿಗೆ. ಅವ್ರು ನಮ್ಮ ಜೊತೆ ಮಾತಾಡೋದಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಮಾತಾಡಿಸ್ಬಿಡ್ತೀನಿ ಅವರನ್ನು, ಏನು ವಿಚಾರ, ಯಾವ ಥರ ತೊಂದರೆ, ಅದಾದಮೇಲೆ nagaraj ಅವ್ರನ್ನ ಮಾತಾಡಿಸ್ತೀನಿ, ಅದನ್ನು ಯಾವ ಥರ ಸರಿ ಮಾಡಿದ್ರು ಅಂತ. ನಮಸ್ಕಾರ ಮೇಡಮ್,
ಹಾ, ನಮಸ್ಕಾರ ಅರವಿಂದ್ ಸರ್.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀನಿ ಸರ್. ಮೊದಲು ನಿಮ್ಗೆ ಹೃದಯಪೂರ್ವವಾದ ವಂದನೆಗಳು, ಕೃತಜ್ಞತೆಗಳು.
ಓಕೆ. ಹ್ಞೂ
ಯಾಕಂದ್ರೆ ನಿಮ್ಮಿಂದ ನಮ್ಗೆ ಒಂದು ಇದು ಸಿಕ್ಕಿದೆ ದಾರಿ.
ಹ್ಞೂ ಹ್ಞೂ
ಯಾಕಂದ್ರೆ ಕತ್ಲಲ್ಲಿ ದೇವ್ರನ್ನ ಹುಡ್ಕೊಂಡ್ ಹೋಗ್ಬೇಕಾದ್ರೆ ದೀಪ ಬೇಕು, ಆ ದೀಪ ನೀವು ಸರ್.
ಹ್ಞೂ ಸೊ ಓಕೆ, ಒಳ್ಳೆ ವಿಚಾರ ನೀವು ಹೇಳಿದ್ದು. ಹಾಂ, ಸೊ ಈಗ ಯಾವ ಥರ ಸಮಸ್ಯೆ ನಿಮಗಿತ್ತು, ಏನು ತೊಂದರೆ ಹೇಳಿ ಮೇಡಮ್?
ನಾವು ಅದೇ ಹಿಂಗೆ ನಿಮ್ ವಿಡಿಯೋಗಳನ್ನ ನೋಡ್ತಾ ಇದ್ವಿ ಸರ್. ನಾವು ವಿಡಿಯೋಗಳನ್ನ ನೋಡ್ಕೊಂಡು ಒಂದ್ ವರ್ಷದಿಂದ ನೋಡ್ತಾ ಇದ್ವಿ.
ಹ್ಞೂ ಓಕೆ.
ಅವಾಗ ನಾಗರಾಜ ಸ್ವಾಮಿ ಗುರುಗಳದನ್ನ ನೋಡಿದ್ವಿ.
ಹ್ಞೂ ಹ್ಞೂ
ನಮ್ಗೆ ಅವ್ರ ಹತ್ರ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಾಗ ನಮ್ಗೆ ಅಷ್ಟು ಇದಾಗಿರ್ಲಿಲ್ಲ. 3 ತಿಂಗಳಿಂದ ಪ್ರಯತ್ನ ಬೀಳ್ತಾ ಇದ್ವಿ, ಹೋಗಕ್ಕೆ ಆಗ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ನಮ್ದು ತುಂಬಾ ಸಮಸ್ಯೆ ಇತ್ತು ನಮ್ದು ಪ್ರಾಪರ್ಟಿ ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರಿಂದ ನಮ್ಗೆ ನಮ್ಮವರಿಂದನೇ ಸ್ವಲ್ಪ ಏಟ್ಗಳು ಜಾಸ್ತಿ ಇತ್ತು.
ಹ್ಞೂ
ಎಲ್ಲೋದ್ರುನು ನಮ್ಗೆ ಇದಾಗ್ತಿರ್ಲಿಲ್ಲ.
ಹ್ಞೂ
ಯಾವಾಗ ನಾವು ನಾಗರಾಜ ಸ್ವಾಮಿಗಳ ಹತ್ರ ಹೋದ್ವಿ, ಅವ್ರು ಹೋಗಿ ನಾವ್ ಕೂತ್ಕೊಂಡ್ವಿ ಅಷ್ಟೇನೆ.
ಹ್ಞೂ
ಕೂತ್ಕೊಂಡ್ ಏನು ಅಂತಂದ್ರ ಅವರೇ ಎಲ್ಲ ಹೇಳಿದ್ರು ನಮ್ ಸಮಸ್ಯೆ, ಏನೇನ್ ಸಮಸ್ಯೆ ಇತ್ತು ಎಲ್ಲ ಅವರೇ ಹೇಳ್ಬಿಟ್ರು ಸರ್.
ಹ್ಞೂ ಓಕೆ, ಯಾವ ಥರ ಹೇಳಿದ್ರು ಮೇಡಮ್?
ಯಾವ ತರ ಹೇಳಿದ್ರು ಅಂದ್ರೆ ಅವ್ರು ಏನ್ ಅದೇ ನನ್ಗೆ ಏನೇನ್ ಆಗ್ತಿತ್ತು, ನಮ್ಗೆ ಯಾವ ಸಮಸ್ಯೆ ಇದೆ, ಆ ಪ್ರಾಪರ್ಟಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮತ್ತೆ ಹಣಕಾಸಿನ ಸಮಸ್ಯೆ, ನಮ್ಗೆ ದುಡಿಮೆ ಆಗ್ತಾ ಇಲ್ಲ, ದುಡಿಮೆ ನಿಂತೋಗಿತ್ತು.
ಹ್ಞೂ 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 ಹ್ಞೂ
ಸೊ ಅದನ್ನ ಹೇಳಿ ಅವರು ಇದ್ ಮಾಡಿದ್ರು.
ಹ್ಞೂ
ಅವಾಗ ನಾನ್ ಮಾಡ್ಕೊಡ್ತೀನಿ ಅಂತ ಅಂದ್ರು. ನನ್ಗೆ ಗಾಬರಿ ಆಯ್ತು, ಯಾರು ನನ್ಗೆ ಇಷ್ಟು ಬೇಗ ಹೇಳ್ಕೊಡ್ಲಿಲ್ಲ, ಏನು ಇದ್ ಮಾಡ್ಲಿಲ್ಲ.
ಹ್ಞೂ ಹ್ಞೂ
ನಾನು ಸುಮಾರ್ ಕಡೆ ಹೋಗಿದ್ದೆ, ಯಾವ ದೇವಸ್ಥಾನಕ್ ಹೋದ್ರು ನನ್ಗೆ ಏನು ಆಗಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ಗೆ ಇವ್ರು ಇಷ್ಟು ಬೇಗ ಹಿಂಗಂದ್ರಲ್ಲ ಅಂತ ಅನ್ಬಿಟ್ಟು ನನ್ಗೆ ಒಂಥರ ನಂಬಕ್ಕೆ ಆಗ್ತಾ ಇಲ್ಲ, ಒಂಥರ ಹೆಂಗೆ ಏನ್ ನಾನ್ ಏನ್ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಓಕೆ.
ಯಾಕಂದ್ರೆ ಎಷ್ಟೋ ಜನಗಳು ನಂದಾಗಲ್ಲ ಅಂತ ಬಿಟ್ಬಿಟ್ಟಿದ್ರು, ಆಗತ್ತೆ ಅಂತ ಹೇಳ್ತಿದ್ರು, ಮತ್ತ ಆಮೇಲೆ ಮಾಡ್ತಾ ಇರ್ಲಿಲ್ಲ ನನ್ ಕೆಲ್ಸಗಳು.
ಹ್ಞೂ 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 ಹ್ಞೂ
ಬಟ್ ಏನು ಆಗ್ತಿರ್ಲಿಲ್ಲ, ಒಂದ್ ವಾರ ಒಂದ್ 3 ದಿವಸ ಅಷ್ಟೇನೆ. ಬಟ್ ನಾಗರಾಜ ಸ್ವಾಮಿಗಳು ಆಗತ್ತೆ ನಾನ್ ಮಾಡ್ಕೊಡ್ತೀನಿ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ಗೆ ಏನು ಅಂತಾನೆ ಗೊತ್ತಾಗ್ಲಿಲ್ಲ. ಆಮೇಲೆ ನಾನ್ ಎಂತ ಸಿಚುವೇಶನ್ ಇದ್ದೀನಿ ಅಂದ್ರೆ, ಇಲ್ಲ ನನ್ ಸಮಸ್ಯೆ ಪರಿಹಾರ ಆಗ್ಬೇಕು, ಇಲ್ಲ ನಾನ್ ಇರ್ಬಾರ್ದು.
ಹ್ಞೂ ಓಹ್, ಸೊ ಈ ಥರ ಡಿಸೈಡ್ ಮಾಡಿದ್ರಾ?
ಹ್ಞೂ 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 ಹ್ಞೂ
ಪರಿಹಾರನೇ ಇಲ್ಲ ನನಗೆ, ಎಲ್ಲೂ ಸಿಗ್ತಾ ಇಲ್ಲ ನನಗೆ.
ಹ್ಞೂ ಹ್ಞೂ
ಇಲ್ಲ ನಾವು ಸಮಸ್ಯೆ ಇಟ್ಕೊಂಡ್ ಬದುಕಕ್ ಆಗ್ತಾ ಇಲ್ಲ ಇಲ್ಲಿ.
ಹ್ಞೂ
ಅದಕ್ಕೆ ಇಲ್ಲ ನಾವಿರ್ಬೇಕು, ಇಲ್ಲ ಸಮಸ್ಯೆ ಇರ್ಬೇಕು. ಅಷ್ಟು ಇದಾಗಿ ಹೋಗಿದ್ದು ನಾವು.
ಹ್ಞೂ
ಇವಾಗ್ಲೂ nagaraj ಸ್ವಾಮಿಗಳು ನಮ್ನ ತುಂಬಾ ಇದ್ ಮಾಡಿದ್ರು.
ಹ್ಞೂ ಹ್ಞೂ
ಅಪ್ಪ ಅವ್ರು ಬಂದು ಇಲ್ಲ ನಾನಿದ್ದೀನಿ, ಸುಮ್ನಿರು, ಹೋಗೋ ನೀನು, ನಾನಿದ್ದೀನಿ ನಾನಿದ್ದೀನಿ ಅಂತ ಅಂದ್ರು.
ಹ್ಞೂ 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 ಹ್ಞೂ
ಆ ಒಂದ್ ಮಾತು ನಮ್ಗೆ ತುಂಬಾ ಶ್ರೀರಕ್ಷೆ ಆಯ್ತು.
ಧೈರ್ಯ ತುಂಬಿದ್ದಾರೆ. ಹ್ಞೂ
ತುಂಬಾ ಧೈರ್ಯ ತುಂಬಿದ್ದಾರೆ. ಅವ್ರು ಹೇಳಿದ ಅಷ್ಟೇನೆ, ಅಮಾವಾಸ್ಯೆಗ್ ಬಾ ನೀನು ಅಂತ ಅಷ್ಟೇ.
ಹ್ಞೂ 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 ಹ್ಞೂ
ಅಮಾವಾಸ್ಯೆಗ್ ನಾವು ಹೋಗಿದ್ದು. ಏನಂದ್ರೆ ಅಲ್ಲೇ ಸ್ಪಾಟ್ ಅಲ್ಲೇ ನಮ್ನ ಇದ್ ಮಾಡ್ಬಿಟ್ರು.
ಹ್ಞೂ ಹ್ಞೂ
ನಮ್ದ್ ಏನಿದೆ, ನಮ್ಗೆ ಏನ್ ಸಮಸ್ಯೆ ಇತ್ತು ಆರೋಗ್ಯದಲ್ಲಾಗ್ಲಿ ನನ್ಗೆ ಇದಾಗ್ಲಿ ಎಲ್ಲ ಇದ್ ಮಾಡ್ಬಿಟ್ಟು, ನಿನ್ಗೆ ಇನ್ಮೇಲೆ ಇದಾಗತ್ತೆ, ನೀನು ಮುಂದಕ್ಕೆ ಒಂದೊಂದೇ ಒಂದೊಂದೇ ಹೆಜ್ಜೆ ಇಟ್ಕೊಂಡ್ ಹೋಗ್ತೀಯ ಅಂತ ಹೇಳಿದ್ರು.
ಹ್ಞೂ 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 ಸೂಪರ್, ಒಳ್ಳೇದಾಗಲಿ.
ಹಂಗೆ ಆಗ್ತಾ ಇದೆ ಸರ್.
ಸೊ ಈಗ ತೊಂದರೆಗಳು ಬಂದು ಯಾವ ಥರ ಇತ್ತು ಅಂತ ಹೇಳಿಲ್ಲ ನೀವು ನಮಗೆ.
ತೊಂದ್ರೆಗಳಂದ್ರೆ ನಮ್ಮ ರಕ್ತ ಸಂಬಂಧಗಳನ್ನ ಇದು ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ರು, ನಮ್ಗೆ ಏನು ಏಳ್ಗೆ ಆಗ್ಬಾರ್ದು ಪ್ರಾಪರ್ಟಿ.
ಹಾಂ ಹಾಂ ಹಾಂ
ಯಾಕಂದ್ರೆ ನಮ್ಮ ಮಾವನಿಗೆ ಇಬ್ರು ಹೆಂಡ್ತಿದಿರು, ನಾವು ಮೊದಲನೇ ಹೆಂಡತಿ ಮಕ್ಳು ಸೊಸೆದಿರು.
ಹ್ಞೂ ಹ್ಞೂ
ಮೊದಲನೇ ಹೆಂಡತಿ ತೀರ್ಕೊಂಡ್ಬಿಟ್ಟಿದ್ದಾರೆ. ಎರಡನೇ ಹೆಂಡತಿ ಮತ್ತೆ ಅವ್ರ ಹೆಂಡತಿಯಿಂದ ಇವ್ರು ಸೇರ್ಕೊಂಡು ನಮ್ಮನ್ನ ಎಲ್ಲೂ ಬದುಕಕ್ಕೆ ಬಿಡ್ತಾ ಇಲ್ಲ ಮೊದಲನೇ ಹೆಂಡತಿ ಮಕ್ಕಳನ್ನ.
ಹ್ಞೂ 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 ಹ್ಞೂ
ಸೊ ನಾವು ಬದುಕಿ ಎಲ್ಲೋದ್ರು ನಾವು ಬದುಕಿರೋದೇ ಹೆಚ್ಚು ಅಂತ ಹೇಳ್ತಾರೆ. ಆದ್ರೆ ನಮ್ಗೆ ಪ್ರಾಬ್ಲಮ್ ಯಾರು ಸಾಲ್ವ್ ಮಾಡ್ತಾ ಇಲ್ಲ.
ಹ್ಞೂ
ಸೊ ಇದು ಹಿಂಗೆ ಆದ್ರೆ ಹೆಂಗೆ ಅಂತ ಅನ್ಕೊಂಡು ಇದ್ ಮಾಡಿದ್ವಿ.
ಹ್ಞೂ
ಆಮೇಲೆ ಪ್ರಾಪರ್ಟಿಗಳಲ್ಲೂ ಇದ್ ಮಾಡಿದೀವಿ, ಅದಕ್ಕೂ ಏನು
ಹ್ಞೂ ಹ್ಞೂ
ಅದಲ್ಲೂ ಒಂದು ಪಾಸಿಟಿವ್. ಯಾವಾಗ ಗುರುಗಳ ಹತ್ರ ನಾನ್ ಬಂದು ಹೋದ್ಮೇಲೆ ಅವಾಗ ನನ್ಗೆ ಒಂದು ಪಾಸಿಟಿವ್ನೆಸ್ ಸಿಕ್ಕಿದೆ.
ಹ್ಞೂ ಹ್ಞೂ
ಸೊ ಇನ್ ಮುಂದೆ ನಂಗೆ ಸಿಗತ್ತೆ, ಅದ್ ಆಗತ್ತೆ, ಗುರುಗಳು ನನಗ್ ಮಾಡ್ಕೊಡ್ತಾರೆ, ಅಪ್ಪ ನನಗ್ ಮಾಡ್ಕೊಡ್ತಾರೆ ಅನ್ನೋ ಒಂದ್ ಭರವಸೆನಲ್ಲಿ ಇವತ್ತು ನಾನು ತುಂಬಾ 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 ಒಂದು ಇದ್ರಿಂದ ನಾನು ಹೇಳ್ತಾ ಇದ್ದೀನಿ ಅರವಿಂದ್ ಸರ್.
ಏನು ಕೆಲಸ ಮಾಡೋದು ಮೇಡಮ್ ನೀವು?
ನಾವೇನಿಲ್ಲ, ನಾನ್ ಮನೇಲಿ ಇರ್ತೀನಿ ಸರ್, ನಾನು house wife.
ಹ್ಞೂ ಹ್ಞೂ Okay okay. So ಈಗ ಆಸ್ತಿ ಇವಾಗ ಏನೋ ತೊಂದರೆ ಇತ್ತು ಅಂದ್ರಲ್ಲ, ಅದು ನಿಮ್ಮ ಪರವಾಗಿ ಏನಾದರೂ ನಿಮ್ಗೆ ಸಿಗೋ ಥರ ಏನಾದರೂ ಸೂಚನೆಗಳು ಇಲ್ಲ ಏನಾದರೂ ಅದರದ್ದು ಪ್ರೋಸೆಸ್ ಇದೆಯಾ?
ನಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ ಸರ್.
ಹ್ಞೂ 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 ಅದು ಬಿಟ್ಟು ಬೇರೆ ಯಾವುದು ಬೇರೆ ಏನಾದರೂ ಒಳ್ಳೇದಾಗಿರೋದು?
ಅದ್ ಬಿಟ್ಟು ನನ್ಗೆ ಆರೋಗ್ಯ ಇದಾಗಿದೆ.
ಹಾಂ.
ನನ್ನ ದುಡಿಮೆನಲ್ಲೇ ಒಂದೊಂದೇ ಒಂದೊಂದೇ ಹಂತವಾಗಿ ನಾನು ಹತ್ತುತ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದಲ್ಲೆಲ್ಲ ನನ್ಗೆ ತುಂಬಾ ದಾರಿ ತೋರ್ಸಿದ್ದಾರೆ ಗುರುಗಳು, ತುಂಬಾ ಇದ್ ಮಾಡ್ಕೊಟ್ಟಿದ್ದಾರೆ, ನನ್ಗೆ ಸಹಾಯ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ನಮ್ಮಂತ ಮಧ್ಯವರ್ಗ ಜನಗಳಿಗೆ ತುಂಬಾ ತುಂಬಾ ಅದೇನೋ ಇದೊಂಥರ ಅದೇ ಹೇಳ್ತಾರೆ, ನೀವು ದಾರಿ ದೀಪ ತರ ನಿಮ್ ಮೀಡಿಯಾ, swadesh media ಅನ್ನೋದು ನಮ್ಗೆ ಇದಾಗಿದೆ ಸರ್.
ಸೊ ಒಳ್ಳೇದಾಗಲಿ. ಮತ್ತು ಇನ್ನು ಅಪ್ಪ ಅವ್ರು ಏನು ನಿಮಗೇನೆಲ್ಲ ಒಂದಷ್ಟು ಆಶೀರ್ವಾದ ಮಾಡಿದ್ದಾರೆ, ಅದೆಲ್ಲ ಆಗಿ ಸಕ್ಸಸ್ ಆಗಲಿ, ಜೀವನ ಸಂತೋಷವಾಗಿರಲಿ ನಿಮ್ಮದು.
ಹಾ,
ಓಕೆ ಓಕೆ, ನಮಸ್ಕಾರ madam.
ಖಂಡಿತ ಖಂಡಿತ ಸರ್. Okay okay sir, thank you.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಏನು ಸಮಸ್ಯೆ ಅಂದರೆ,
ಹ್ಞೂ
ಇವ್ರ ಮಾವನಿಗೆ ಇಬ್ಬರು ಹೆಂಡ್ತೀರು.
ಹ್ಞೂ ಹ್ಞೂ
ಇವ್ರ ಗಂಡನಿಗೆ ಮದುವೆನೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವರು ಚಿಕ್ಕಮ್ಮನೋ ಇವರಪ್ಪ ಚಿಕ್ಕಮ್ಮನವರು ಅವ್ರ ತಮ್ಮ ಒಬ್ಬರು ಮಾಡಲೇಬಾರ್ದು ಇವ್ರ ಮದುವೆ, ಇವನಿಗೆ ಇರಲಿ, ದುಡ್ಕೊಂಡು ಇವ್ರು ದುಡ್ಕೊಂಡು ಇವ್ರ ಮನೆ ಇವ್ರು ಮಾತ್ರ ಸಾಕೊಂಡಿರಲಿ ಅಂತ ಹೇಳ್ಬಿಟ್ಟು ಅವ್ರ ಪ್ಲ್ಯಾನ್.
ಹ್ಞೂ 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 ಹ್ಞೂ
ದೊಡ್ಡ ಹೆಂಡ್ತಿಗೆ ಬಂದು 3 ಜನ ಗಂಡ್ಮಕ್ಳು ಇವರು ಸೇರಿ.
ಹ್ಞೂ ಹ್ಞೂ ಓಕೆ.
ಅವ್ರು ಸ್ವಲ್ಪ ಎಕ್ಸ್ಪೋರ್ಟ್ ಇದರಲ್ಲೇ.
ಹ್ಞೂ ಹ್ಞೂ ಹ್ಞೂ
ಇವರು ಮದುವೆ ಟೈಮಲ್ಲಿ ತಾಳಿನೇ ಎತ್ತು ಮುಚ್ಚಿಕ್ಬಿಟ್ಟಿದ್ದಾರಂತೆ,
ಮೇಯ್ನ್ ಅದೇ ಬೇಕು, ಅದೇ ಇಲ್ಲ ಅನ್ನೋ ಥರ. ಓಕೆ.
ತಾಳಿನೇ ಎತ್ತು ಮುಚ್ಚಿಕ್ಬಿಟ್ಟಿದ್ದಾರಂತೆ.
ಹ್ಞೂ ಹ್ಞೂ
ಇವರು ಕೋಲಾರಲ್ಲಿ ಒಬ್ಬರು ಮೇಯ್ನ್ ಒಬ್ರು ಇದ್ದಾರೆ, ಅವ್ರ ರಿಲೇಷನ್ ಅವರು, ಅವ್ರು ಎತ್ಕೊಂಡು ಫುಲ್ಲು ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ತಾಳಿ ಕೊಡ್ತೀರಾ ಇಲ್ಲ ಏನೋ ನಾನು ಬೇರೆ ಇದರಲ್ಲಿ ಇದು ಮಾಡಲ ಅಂತ.
ಹ್ಞೂ
ಆವಾಗ ಅವ್ರ ಚಿಕ್ಕಮ್ಮ ಎತ್ಕೊಂಡು ಎತ್ಕೊಂಬಂದು ಕೊಟ್ಟಿದ್ದಾರೆ.
ಸೊ ಅವ್ರಿಗೆ ಗೊತ್ತಿದೆ ಏನು ಎತ್ತಿ ಮಚ್ಚಿಟ್ಟಿದ್ದಾರೆ.
ಅವರೇ ಎತ್ತಿರೋದು,
ಓಕೆ. ಹ್ಞೂ ಅಂದರೆ ಹೆಂಗಾನ ಮಾಡಿ ಮದುವೆ ನಿಲ್ಲಬೇಕು.
ಯಾರೋ ಇವ್ರ ಗಂಡ ಅವ್ರ ಚಿಕ್ಕಮ್ಮನೇ
ಹಾಂ.
ನಿಲ್ಬೇಕು, ಮದುವೆ ಮಾಡಬಾರ್ದು ಅವನ್ಕ ಅಂತ.
ಓಕೆ. ಹಾಂ.
ಆಮೇಲೆ ಎತ್ಕೊಂಬಂದು ಕೊಟ್ಟು ಆದಮೇಲೆ ಅವತ್ತಿಂದ ಸ್ಟಾರ್ಟ್ ಆಗಿರೋದು. ಈ ಕಡೆ ಅವ್ರಿಗೂ ಇವಾಗ ಸಮಸ್ಯೆ ಮಾಡ್ತಾಯಿದ್ದಾರೆ, ಈ ಕಡೆ ಇವ್ರಿಗೂ ಸಮಸ್ಯೆ ಮಾಡ್ತಾಯಿದ್ದಾರೆ.
ಹ್ಞೂ ಸೊ ಹ್ಞೂ ಹ್ಞೂ
ಪಾಪ ಅವ್ರು ಬಂದರೆ ಎಷ್ಟು ಹತ್ತಿದ್ದಾರೆ ಅಂದರೆ ಹಂಗೆ ಹಿಂಗೆ ಹತ್ಕೊಂಡಿಲ್ಲ.
ಹ್ಞೂ ಹ್ಞೂ
ಒಳ್ಳೆ ಇವಾಗ ಇಲ್ಲಿ ಬಂದೋದ್ಮೇಲೆ ಅವ್ರದ್ದು ಒಂದೇನೋ ಪರಿಸ್ಥಿತಿ ಅದು ಇದೆಲ್ಲ ಇದು ಮಾಡ್ತಾರೆ.
ಹ್ಞೂ
ಒಂದೊಂದು ಕೆಲಸನೇ ಕೆಲಸಗಳು ಬರ್ತೈತೆ.
ಹ್ಞೂ
ಇವಾಗ ಮನೆಗೆ ಕರ್ಸ್ಬಿಟ್ಟು ಅವ್ರ ಚಿಕ್ಕಪ್ಪ ಎಲ್ಲ ಅವರಪ್ಪ ಎಲ್ಲ ಕರೆದ್ಬಿಟ್ಟು ನೀನು ಏನೋ ಒಂದು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿ ತಿರ್ಗಾ ನಿನ್ನೆನೂ ಫೋನ್ ಮಾಡಿದಾರಂತೆ.
ಹ್ಞೂ ಹ್ಞೂ
ನೀನು ಒಬ್ಬನೇ ಬಾ, ನೀನು ಸಪ್ರೇಟಾಗಿ ಬಾ, ನಿನ್ನ ಹತ್ರ ನಾನು ಮಾತಾಡಬೇಕು.
ಹ್ಞೂ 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 ಸೊ ಈಗ ಓಕೆ.
ಅವರಪ್ಪ ಇಷ್ಟು ದಿನದಿಂದ ಇರಲಿಲ್ಲ. ನಿನ್ನೆ ಅವರು ಫೋನ್ ಮಾಡಿ ತಿರ್ಗಾ, ಸ್ವಾಮಿ ಗುರುಗಳೇ ಈ ಥರ ಕರೀತಾರೆ ಹೋಗ್ಲಾ ಬೇಡ ಅಂತ. ನಾನು ಎತ್ಕೊಂಡು ಹೇಳಿದೆ, ನಾನು ಹೇಳ್ತೀನಿ ಒಂದು 5 ನಿಮಿಷ ಟೈಮ್ ಕೊಡತ್ತ, ಒಬ್ಬನೇ ನೀನು ಎಲ್ಲೂ ಹೋಗಕ್ಕೆ ಹೋಗ್ಬೇಡ, ಎಲ್ಲ ಖರ್ಚಾಗಿದ್ರೆ ಎಲ್ಲ ಹೋಟ್ಲಿಗೆ ಗಿಟ್ಲಿ ಖರ್ಚು ಇಲ್ಲ, ಹಿಂಗೆ ಇವಾಗ ಈ ತಿಂಗಳಲ್ಲೇ 17ನೇ ತಾರೀಕು ಏನೋ ಕೇಸ್ ಇದೆ ಅಂತ, ಆ ಕೇಸ್ ನೋಡ್ಕೊಂಡು ಹೋಗು, ನಿನ್ನ ಕಡೆ ಹಾಗೆ ಆಗ್ತೈತೆ, ಎಲ್ಲೂ ಹೋಗಲ್ಲ
ಹ್ಞೂ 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 ಹ್ಞೂ
ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾಯಿದ್ರು. ಪಾಪ ಯಾವಾಗನ ಹತ್ಕೊಂಡು ಒಳ್ಳೆ ಇದು ಹತ್ಕೊಂಡ್ಬಿಡ್ತಾಳೆ ಅನ್ನೋ ಟೈಮ್.
ಸೊ ಅಂದರೆ
ಪಾಪ ಇವಾಗ ಅಷ್ಟು ಒಂಥರ ದುಃಖದಿಂದನೇ ಮಾತಾಡ್ತಾಯಿದ್ರು.
ಬಂತು. ಹೌದೌದು. ಸೊ ಅಂದರೆ ಅವರು ತೊಂದರೆ ಅನುಭವಿಸಿದ್ದಾರೆ, ಹಾಗಾಗಿ ಅದು ನೋವೈತೆ ಅವ್ರಿಗೆ.
ಹಾಂ ಹೌದು, ಖಂಡಿತ ಅದು ಅವ್ರಿಗೆ ಏನು ಕೆಲಸ ಕಾರ್ಯಕ್ರಮ ಇರೋ, ನಾವು ಹಿಂಗೆ ಹಂಗೆ ಬಂದಿದ ತಕ್ಷಣ ಗುರುಗಳ ಇದಾಗುತ್ತಾ ನೋಡ್ರಿ, ಇಲ್ಲ ನಾವು ಇರಲ್ಲ,
ಇವಾಗ ನಿಮ್ಮ ಕಡೆಯಿಂದ ಸ್ವಲ್ಪ ಹಾಂ. ಹ್ಞೂ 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 ನೋಡಿ.
ಒಂದು ಚಿಕ್ಕ ಮಗು ಬೇರೆ ಐತೆ.
ಹಾಂ.
ಇವಾಗ ಇಲ್ಲಿ ಹೋಗಿ ಬಂದ ಮೇಲೆ ಅವರು ಆ ಕೇಸು ಅವರೇ ಫೋನ್ ಮಾಡಿ ಅವರೇ ಕರೀತಾ ಇದ್ದಂತೆ.
ಹ್ಞೂ ಹ್ಞೂ ಸೊ ಒಳ್ಳೇದಾಯಿತು.
ಬಿಸ್ನೆಸ್ಸು ನಡೀತೈತೆ ಇವಾಗ.
ಹಾಂ.
ಇವಾಗ ಇವ್ರದ್ದು ಆರೋಗ್ಯದಲ್ಲಿ ಅದು ಇದು ಮಾಡಿಲ್ಲ, ಇವ್ರಿಗೆ ಕೆಲಸ ಕಾರ್ಯ ಯಾವುದೂ ಇಲ್ಲ, ಒಂಥರ ಕಟ್ಟಾಕಿರೋ ಥರ ಕಟ್ಟಾಕ್ಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಇವಾಗೆಲ್ಲ ಬಿಡುಗಡೆ ಆಗೈತೆ ಸಂಪೂರ್ಣವಾಗಿ.
ಎಲ್ಲ ಬಿಡುಗಡೆ ಆಗುತ್ತೆ.
ಸೊ ಇವಾಗೆಲ್ಲ ಕೆಲಸಗಳು.
ಇನ್ನೊಂದು ಕೇಸ್ ಮಾತ್ರ ಇವಾಗ ಕ್ಲಿಯರ್ ಆಗ್ಬೇಕಷ್ಟೇ, ಅದು ಇಷ್ಟರಲ್ಲೇ ಆಗ್ಬಿಡ್ತೈತೆ.
ಹಾಂ.
ನಾಳೆ ಮಾಡ್ಕೊಡ್ತೀವಿ ಮನೇಲಿ, ಮಾಡೇ ಮಾಡಿಕೊಡ್ತಾರೆ.
ಹ್ಞೂ ಸೊ ಇದು ನರಸಿಂಹಸ್ವಾಮಿಗಳು ಎಂಟ್ರಿ, ಇವು ಅವ್ರದ್ದು ಇದು ಕೇಸ್ ಅವರು ಹ್ಯಾಂಡಲ್ ಮಾಡ್ತಾವ್ರೆ.
ಹ್ಞೂ ಹೌದು
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆಗಳು ಎಲ್ಲರಿಗೂ ಇದ್ದಿದ್ದೆ.
ಹೌದು
ಯಾವುದೋ ಒಂದು ದಾರಿಗಳನ್ನ ನಾವು ಹುಡ್ಕೊಂಡು ಆ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು. ನಮ್ಮ ಕುಟುಂಬಗಳಲ್ಲೇ ನಮ್ಗೆ ಗೊತ್ತಿರೋರೇ ಯಾವುದೋ ಸಣ್ಣ ಪುಟ್ಟ ಅವರೊಂದು ಕೆಟ್ಟ ಯೋಚನೆಗಳಿಂದ ಕೆಲವೊಂದು ಕುಟುಂಬಗಳಲ್ಲಿ ಈ ಥರದ್ದು ತೊಂದರೆಗಳು, ಸಮಸ್ಯೆಗಳು ಸಾಕಷ್ಟು ಕಾಣಿಸ್ತಾ ಹೋಗ್ತವೆ, ನಮ್ಮ ಗಮನಕ್ಕೂ ಬರ್ತಾ ಇರ್ತವೆ. ಅದರಲ್ಲಿ ಇದು ಒಂದು ಕೇಸು. ಸೊ nagaraj ಅವರು ಆರಾಧನೆ ಮಾಡೋ ನರಸಿಂಹಸ್ವಾಮಿಗಳು. ಸೊ ಈ ಒಂದು ಸಮಸ್ಯೆನ ಬಗೆಹರಿಸ್ಕೊಟ್ಟು ಇವತ್ತೇನೋ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಇನ್ಮೇಲೆ ಅವೆಲ್ಲ ಒಳ್ಳೇದಾಗ್ತಾ ಇದೆ ಅವ್ರಿಗೆ. ಈ ಥರದ ಕೇಸ್ಗಳನ್ನ ಸೊ ನಿಮ್ಮ ಮುಂದೆ ಪ್ರಾಕ್ಟಿಕಲಾಗಿ ಮಾತಾಡಿಸಿ ತೋರಿಸ್ತಾ ಇದ್ದೀವಿ. ಈ ಥರದ ತೊಂದರೆಗಳಲ್ಲಿರೋರಿಗೆ ಪರಿಹಾರದ ಮಾರ್ಗಗಳು ಕಾಣಿಸ್ಲಿ ಅಂತ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.